ನಮಸ್ಕಾರ ಸ್ನೇಹಿತರೆ, ಆ, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಸಿರಿಕುಪ್ಪೆ ಅಂತ ಹೆಸರುವಾಸಿಯಾಗಿರ್ತಕ್ಕಂತಹ ಇಂದಿನ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ತುಂಗಭದ್ರಾ ನದಿ ದಂಡೆಯಲ್ಲಿರ್ತಕ್ಕಂತಹ ಶಂಭುಲಿಂಗೇಶ್ವರ ದೇವಸ್ಥಾನ ನಾವು ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಬಂದಿದ್ದೇವೆ. ಬನ್ನಿ ನೋಡೋಣ.
ಈ ವಿಡಿಯೋ ನೋಡುತ್ತಿರುವ ಎಲ್ಲ ಪ್ರೀತಿಯ ಮನಸ್ಸುಗಳಿಗೆ ನಿಮ್ಮ ನಂದೀಶ್ ಮಾಡುವ ನಮಸ್ಕಾರಗಳು. ನಾನು ಇವತ್ತು ನಿಮ್ಮೆಲ್ಲರನ್ನ ಇತಿಹಾಸ ಪ್ರಸಿದ್ಧ ಶ್ರೀ ಸ್ವಯಂಭೂ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ.
ರಾಷ್ಟ್ರೀಯ ಹೆದ್ದಾರಿ ಜೇವರ್ಗಿ ಮತ್ತು ಚಾಮರಾಜನಗರ ತಲುಪುವ ಮಾರ್ಗದಲ್ಲಿ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ದೇಶನೂರು ಗ್ರಾಮಕ್ಕೆ ಹೊಂದಿಕೊಂಡಂತೆ ಈ ವಿಶೇಷ ಸ್ಥಳವಿದೆ.
ಶೈವ, ಮಾಧ್ವ, ಜೈನ, ಶಕ್ತಿ ವಿಶಿಷ್ಟಾದ್ವೈತ ಮತಗಳ ಕುರುಹಿನ ಭಕ್ತಿ ವೈಭವದ ಸಮರತೆಯನ್ನು ಸಾರುವ ಸ್ಥಳ ಪುರಾಣವನ್ನು ಹೊಂದಿದೆ.
ಈ ಐತಿಹಾಸಿಕ ಸ್ಥಳಕ್ಕೆ ನೀವು ಭೇಟಿ ನೀಡುವುದಾದರೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ರಸ್ತೆ ಮಾರ್ಗವಾಗಿ ಬಸ್ ಮೂಲಕ ಸಂಪರ್ಕಿಸಬಹುದಾಗಿದೆ ಮತ್ತು ರೈಲಿನ ಮೂಲಕ ನೀವು ತಲುಪಬಹುದಾದರೆ ಬಳ್ಳಾರಿ ಜಿಲ್ಲೆಯ ರೈಲು ನಿಲ್ದಾಣ ಮತ್ತು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ರೈಲು ನಿಲ್ದಾಣ ಕರ್ನಾಟಕದ ಪ್ರಮುಖ ನಿಲ್ದಾಣಗಳಾಗಿವೆ ಮತ್ತು ಆಂಧ್ರ ಪ್ರದೇಶಕ್ಕೆ ಹೋಲಿಸಿದಂತೆ ಆದೋನಿ ರೈಲು ನಿಲ್ದಾಣವು ಹತ್ತಿರವಾಗಿದೆ. ಅತಿ ಹೆಚ್ಚು ರೈಸ್ ಮಿಲ್ಗಳನ್ನು ಹೊಂದಿರುವ ಈ ತಾಲೂಕು ಸಿರುಗುಪ್ಪ ಮತ್ತು ಇಲ್ಲಿನ ಜನರ ಪ್ರಮುಖ ಕೃಷಿ ಭತ್ತ ಬೆಳೆಯುವುದಾಗಿದೆ. ದಕ್ಷಿಣ ಗಂಗೆ ಎಂದು ಕರೆಯುವ ತುಂಗಭದ್ರಾ ನದಿಯು ಇಲ್ಲಿನ ಜನರ ಜೀವನಾಡಿಯಾಗಿದೆ ಮತ್ತು ಕೃಷಿಗೆ ಅತ್ಯುನ್ನತ ಪಾತ್ರ ವಹಿಸುತ್ತಿದೆ. ಮತ್ತು ಈ ದೇಶನೂರು ಗ್ರಾಮಕ್ಕೆ ಹೊಂದಿಕೊಂಡಂತೆ ಎನ್ ಎಸ್ ಎಲ್ ಸಕ್ಕರೆ ಕಾರ್ಖಾನೆಯೂ ಸಹ ಇಲ್ಲಿ ನೆಲೆಯೂರಿರುತ್ತದೆ. ಮತ್ತು ಈ ಹಚ್ಚ ಹಸುರಿನ ನಡುವೆ ನದಿಯ ತಟದಲ್ಲಿ ಇರುವ ಈ ದೇವಸ್ಥಾನಕ್ಕೆ ಕುಟುಂಬದ ಸಮೇತ ಒಂದು ದಿನ ಸಮಯವನ್ನು ಕಳೆಯುವ ಪ್ರೇಕ್ಷಣೀಯ ಸ್ಥಳ ಇದು ಎಂದರೆ ತಪ್ಪಾಗಲಾರದು. ಬನ್ನಿ ದೇವಸ್ಥಾನವನ್ನು ವೀಕ್ಷಿಸೋಣ. ಸಿರುಗುಪ್ಪ ತಾಲೂಕಿನ ಜನರ ಆರಾಧ್ಯ ದೈವ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನದ ಹೊರನೋಟ ಮತ್ತು ಜಾತ್ರಾ ಸಮಯದಲ್ಲಿ ಅಗ್ನಿಕುಂಡ ತುಳಿಯುವವರಿಗೆ ಇದು ಅಗ್ನಿಕುಂಡದ ಸ್ಥಳ.
ಶ್ರೀ ಶಂಭುಲಿಂಗೇಶ್ವರನ ರಥೋತ್ಸವದ ತೇರು.
ಇದು ಮುಖ್ಯ ಪ್ರವೇಶ ದ್ವಾರ. ಕೈ ಮುಗಿದು ಒಳಗೆ ಹೋಗೋಣ. ದೇವಸ್ಥಾನದ ಮುಖ್ಯ ಪ್ರಾಂಗಣ. ಬನ್ನಿ ಶಂಭುಲಿಂಗೇಶ್ವರನಿಗೆ ಪ್ರದಕ್ಷಿಣೆಯನ್ನು ಹಾಕಿ ಬರೋಣ.
ನಾಗರ ಕಲ್ಲುಗಳು.
ಉತ್ತಮ ಪರಿಸರದ ಗಾಳಿಯೊಂದಿಗೆ ಪ್ರಶಾಂತವಾದ ಸ್ಥಳ ಈ ದೇವಸ್ಥಾನ. ಉತ್ತಮವಾದ ಗೋಪುರ ಮತ್ತು ಹಲವಾರು ಪ್ರದಕ್ಷಿಣಾ ಸೇವೆಗಳಿಗೆ ಸುಸ್ಥಳ.
ಬನ್ನಿ, ಈಗ ಶಂಭುಲಿಂಗೇಶನ ದರ್ಶನದ ಸಮಯ. ದೇವಾಲಯದ ಒಳ ಪ್ರಾಂಗಣದಲ್ಲಿರುವ ಕೆಲವು ಜ್ಯೋತಿರ್ಲಿಂಗಗಳ ದರ್ಶನ. ಶ್ರೀ ಧರ್ಮಸ್ಥಳ ಮಂಜುನಾಥ, ನಂತರ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ. ಜಾಗಟೆ, ಶ್ರೀ ಬಸವೇಶ್ವರ, ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯ. ವಿಘ್ನ ವಿನಾರಕ ವಿಘ್ನೇಶ್ವರ ದೇವಾಲಯ. ಬನ್ನಿ, ಸನ್ನಿಧಿಯನ್ನು ವೀಕ್ಷಿಸೋಣ.
ಅಲಂಕಾರದಿ ಕಂಗೊಳಿಸುತ್ತಿರುವ ಶ್ರೀ ಶಂಭುಲಿಂಗೇಶ. ಮೂಲ ಉದ್ಭವ ಮೂರ್ತಿಯಾದ ಹೊಳೆ ಶಂಭಪ್ಪ ಎಂದು ಸ್ಥಳೀಯರಿಂದ ಕರೆಸಿಕೊಳ್ಳುವ ನದಿಯ ತಟದಲ್ಲಿರುವ ಹಳೆಯ ಶಂಭುಲಿಂಗನ ಮೂಲ ದೇವಸ್ಥಾನ.
ಶಂಭುಲಿಂಗೇಶ ಸರ್ವರಿಗೂ ಶುಭವನ್ನ ಉಂಟು ಮಾಡಲಿ. ಈ ದೇವಾಲಯದ ಕಟ್ಟಡವನ್ನು ಕೊಪ್ಪಳದ ಇಟಗಿಯಲ್ಲಿರುವ ಮಹದೇಶ್ವರ ದೇವಾಲಯದ ದೇವಸ್ಥಾನದ ಪ್ರಾಕಾರದಲ್ಲಿ ನಿರ್ಮಿಸಿದ್ದಾರೆಂದು ಇಲ್ಲಿನ ಶಾಸನದಲ್ಲಿ ಉಲ್ಲೇಖವಾಗಿದೆ. ಇತಿಹಾಸ ಸಾರುವ ಅಪರೂಪದ ಸಂಸ್ಕೃತ, ಕನ್ನಡ, ಫರ್ಷಿ ಭಾಷೆಗಳನ್ನೊಳಗೊಂಡ ತ್ರಿಭಾಷಾ ಶಾಸನ ಇದಾಗಿದೆ.
ಈ ದೇವಸ್ಥಾನದಲ್ಲಿ ಕಂಡುಬರುವ ಬುದ್ಧನ ವಿಗ್ರಹಗಳು ಮತ್ತು ಈ ಜೈನರ ಬಾವಿ ಸಾಮರಸ್ಯವನ್ನು ಸಾರುತ್ತದೆ ಮತ್ತು ಈ ಜೈನರ ಬಾವಿ ಜೀರ್ಣೋದ್ಧಾರವಾಗಬೇಕಾಗಿದೆ. ಸಿರುಗುಪ್ಪದ ಯುವ ಬ್ರಿಗೇಡ್ ತಂಡ ಮತ್ತು ಸ್ಥಳೀಯ ಯುವಕರು ಆಗಾಗ್ಗೆ ತಾತ್ಕಾಲಿಕವಾಗಿ ಇದನ್ನು ಜೀರ್ಣೋದ್ಧಾರ ಮಾಡುವುದು ಖುಷಿಯ ಸಂಗತಿಯಾಗಿದೆ. ದೇವಸ್ಥಾನದ ಪಕ್ಕದಲ್ಲಿಯೇ ಮೈದುಂಬಿ ಹರಿಯುವ ಈ ತುಂಗಭದ್ರಾ ನದಿಯು ಇಲ್ಲಿಂದ ದಡೇಸೂಗೂರು ಸೇತುವೆಯ ಮೂಲಕ ಮಂತ್ರಾಲಯ ಮತ್ತು ಶ್ರೀಶೈಲಂ ಡ್ಯಾಂಗೆ ತಲುಪುತ್ತದೆ. ಆಗಾಗ್ಗೆ ನದಿ ದಂಡೆಯಲ್ಲಿ ಮೊಸಳೆಗಳು ಕಾಣುವುದು ಸಾಮಾನ್ಯ. ಮರಗಳ ಸಂರಕ್ಷಣೆ, ಪರಿಸರ ಸಂರಕ್ಷಣೆಗೆ ಇಲ್ಲಿ ಒತ್ತು ನೀಡಿರುವುದು ಬಹಳ ಖುಷಿಯ ಸಂಗತಿ.
ದೇವಸ್ಥಾನದಿಂದ ಹೊರ ನಡೆದಾಗ ದೇವಸ್ಥಾನದ ಎಡಬದಿಗೆ ಇರ್ತಕ್ಕಂತಹ ಹರಿಯುವ ನದಿಯ ಈ ಸ್ಥಳ ಭಕ್ತರ ಪೂಜಾ ಕೈಂಕರ್ಯಗಳಿಗೆ ಮತ್ತು ಸ್ನಾನಾದಿ ಕಾರ್ಯಗಳಿಗೆ ಉಪಯುಕ್ತವಾಗಿದೆ. ದೇವಾಲಯದಿಂದ ಹೊರ ಹೊರಟಾಗ ನಮಗೆ ಕಾಣಸಿಗುವ ಪ್ರಮುಖವಾದ ದೇವಾಲಯಗಳು ಇಲ್ಲಿವೆ. ಶ್ರೀ ವೀರಭದ್ರೇಶ್ವರ ದೇವಾಲಯ, ರಥೋತ್ಸವ ಕೊನೆಗೊಳ್ಳುವ ಶ್ರೀ ಎದುರು ಬಸವಣ್ಣ ದೇವಾಲಯ, ಗ್ರಾಮ ದೇವತೆ ಶ್ರೀ ಗಾಂಧಮ್ಮ ದೇವಿ ದೇವಾಲಯ. ಈ ದೇವಾಲಯದ ಜಾತ್ರಾ ಮಹೋತ್ಸವವು ಕೂಡ ವಿಜೃಂಭಣೆಯಿಂದ ಜರುಗುವುದು. ಇಲ್ಲಿಯೂ ಕೂಡ ಅಗ್ನಿಕುಂಡವನ್ನು ತುಳಿಯುವ ಪ್ರತೀತಿ ಇದೆ. ಮಾತಾ ಶ್ರೀ ಗಾಂಧಮ್ಮ ದೇವಾಲಯದ ಎದುರುಗಡೆ ಇರುವ ಶ್ರೀ ಆಂಜನೇಯ ದೇವಾಲಯ, ಇದು ಸಹ ಪ್ರಾಚೀನ ಕಾಲದ ಇತಿಹಾಸವನ್ನು ಹೊಂದಿದೆ. ದೇಶನೂರಿಗೆ ಹೋಗುವ ರಸ್ತೆಯಲ್ಲಿ ಮೈತುಂಬಿ ಹರಿಯುತ್ತಿರುವ ತುಂಗಭದ್ರಾ ನದಿಯ ಸೇತುವೆ.
ಈ ವಿಡಿಯೋ ಚಿತ್ರೀಕರಣಕ್ಕೆ ಸಹಕರಿಸಿದ ಸ್ನೇಹಿತ ಶ್ರೀ ವೀರಭದ್ರಯ್ಯ ಸ್ವಾಮಿ ಹಳೆಕೋಟೆ ಇವರಿಗೆ ಮತ್ತು ಈ ವಿಡಿಯೋವನ್ನು ವೀಕ್ಷಿಸಿದ ಎಲ್ಲ ಪ್ರೀತಿಯ ಮನಸ್ಸುಗಳಿಗೆ ನನ್ನ ನಮಸ್ಕಾರಗಳು. ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.